ಈ ಸರ್ಕಾರ ಈ ಕಮಿಷನ್ ದಂಧೆಗೋಸ್ಕರ ಇಡೀ ರಾಜ್ಯವನ್ನು ಕತ್ತಲೆಗೆ ದೂಡ್ತಾ ಇದೆ ಅವರ ಎಮ್ ಎಲ್ ಎಗಳೇ ಹೇಳಿರೋ ಅಂಥದ್ದು ಮೊನ್ನೇನು ಯಾರೋ ಹೇಳದ ಯತ್ನಾಳ್ ಇಟ್ನಾಳ್ ಕೊಪ್ಪಳ ಇಟ್ನಾಳ್ ಹೇಳಿದ್ರು ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಂಬಡ್ರಿ ಅದನ್ನೇ ಓಟ್ ಹಾಕಕ್ಕೆ ಮುಂಚೆ ಕೇಳಬೇಕಾಯ್ತಲ್ಲ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಂಡು ಓಟ್ ಹಾಕಿ ಅಂತ ಕೇಳಬೇಕಾಯ್ತಲ್ಲ ಅವಾಗ ಯಾಕೆ ಹೇಳಿಲ್ಲ ಅಡ್ಜಸ್ಟ್ ಮಾಡ್ಕೊಂಡು ಓಟ್ ಹಾಕಿ ಅಂತ ನಾವು ಮೋಸ ಮಾಡ್ತೀರಿ ಅಡ್ಜಸ್ಟ್ ಮಾಡ್ಕಂಡು ಓಟ್ ಹಾಕಿ ಇಲ್ಲ ಈಗ ಅಡ್ಜಸ್ಟ್ ಮಾಡ್ಕೊಳ್ಳಿ ಅವಾಗ ಕಾಕಾಫಾಟೀಲ್ ನಿನಗೂ ಫ್ರೀ ಹಾಂ ಮಾದೇವಪ್ಪ ನಿನಗೂ ಫ್ರೀ ಅಂತಂದ್ರು ಈಗ ಮಲ್ಲಿಕಾರ್ಜುನ್ ಖರ್ಗೆನೇ ಬಹಿರಂಗ ಹೇಳಿದ್ದಾರೆ ಹಿಂಗೆ ಮಾಡಿ ಪಾಪರ್ ಮಾಡಿಬಿಡ್ತೀರಾ ಅಂತ ಮಲ್ಲಿಕಾರ್ಜುನ್ ಖರ್ಗೆ ಅವರೇ ಅವರ ಕಾಂಗ್ರೆಸ್ ಮೀಟಿಂಗಲ್ಲಿ ಮಾತಾಡ್ತಾ ಇರೋದು ನೀವೇ ತೋರಿಸಿದ್ರ ಅವರು ಅನ್ಅಫಿಷಿಯಲ್ ಆಗಿ ನೀವೇ ಹಾಕಿ ತೋರಿಸಿದ್ದೀರ ಆಮೇಲೆ ಸಿ ಎಮ್ ಆರ್ಥಿಕ ಸಲಹೆಗಾರರು ರಾಯರೆಡ್ಡಿ ಅವರು ಹೇಳಿರೋದು ಕೂಡ ನೀವು ನೋಡ್ತಾ ಇದ್ದೀರ ರಾಜು ಕಾಗೆ ಅಂತೂ ದಿನನಿತ್ಯ ಕೂಗ್ತಾನೆ ಅವರೇ ಕಾಗೆ ಅಂತೂ ರಾಜು ಕಾಗೆ ಅಂತೂ ದಿನನಿತ್ಯ ಕೂಗ್ತಾನೆ ಅವರೇ ಗವಿಯಪ್ಪ ಅವರು ಆಯಿತು ಆಲ್ಮೋಸ್ಟ್ ಆಲ್ ಎಲ್ಲ ಕಾಂಗ್ರೆಸ್ ಮುಖಂಡರುಗಳು ಕೂಡ ಒಂದಲ್ಲ ಸರಿ ಅಭಿವೃದ್ಧಿ ಕುಂಠಿತ ಆಗಿದೆ ಅಂತ ಹೇಳಿದ್ದಾರೆ ನನಗೆ ಅನಿಸೋ ಪ್ರಕಾರ ಅಭಿವೃದ್ಧಿ ಕುಂಠ ಕುಂಠಿತ ನೂರಕ್ಕೆ ನೂರು ಪರ್ಸೆಂಟ್ ಆಗಿದೆ ಅವ್ರ ಆದರೆ ಕಾಂಗ್ರೆಸ್ ಅವರು ಅಭಿವೃದ್ಧಿ ನಿರಂತರವಾಗಿ ನಡೀತಾ ಇದೆ ಈಗ ಅವ್ರದ್ದು ಅಭಿವೃದ್ಧಿ ನಿಂತಿಲ್ಲ ನಲವತ್ತು ಪರ್ಸೆಂಟ್ ಇದ್ದಿದ್ದನ್ನ ಅರವತ್ತು ಪರ್ಸೆಂಟ್ಗೆ ಏರಿಕೆ ಮಾಡ್ಕೊಂಡಿದ್ದಾರೆ ಕಮಿಷನ್ನ ಈಗ ಕೇಂದ್ರ ಸಚಿವರು ಹೇಳಿದ್ದಾರೆ ಕುಮಾರಸ್ವಾಮಿಯವರು ಈಗ ಅದನ್ನೇ ಇನ್ನಷ್ಟು ಜಾಸ್ತಿ ಮಾಡ್ಕೋಳಕ್ಕೆ ಏನೋ ಪ್ಲಾನ್ ಮಾಡ್ತಾ ಇದ್ದಾರೆ ಅಂತ ಸುದ್ದಿ ಯಾಕೆ ಈ ಬೆಲೆ ಏರಿಕೆ ಆದಮೇಲೆ ಪೆಟ್ರೋಲ್ ಇದ್ರದ್ದಾಗಿದೆ ಅಲ್ಲ ಟ್ರಾನ್ಸ್ಪೋರ್ಟ್ ಏರಿಕೆ ಆಯಿತು ಆಲ್ಕೋಹಾಲು ಹಾಲು ಏನೇನಿದೆ ಎಲ್ಲ ಏರಿಕೆ ಆದಮೇಲೆ ನಮ್ಮದು ಏರಿಕೆ ಆಗಬೇಕು ಅಂತೇನು ಇನ್ನೊಂದು ಐದು ಪರ್ಸೆಂಟ್ ಎಕ್ಸ್ಟ್ರಾ ಮಾಡ್ಕೋಳೋಕ್ಕೂ ಹೋಗ್ತಾ ಇದ್ದಾರೆ ಒಟ್ಟಾರೆ ರಾಜ್ಯ ದಿವಾಳಿ ಆದರೂ ಕೂಡ ಕಾಂಗ್ರೆಸ್ ಅವರ ಲೂಟಿ ಈ ಅರವತ್ತು ಪರ್ಸೆಂಟ್ ಕಮಿಷನ್ ಲೂಟಿಯಿಂದ ಮುಂದಿನ ದಿನಗಳಲ್ಲಿ ಈಗಾಗಲೇ ಕಾಂಟ್ರಾಕ್ಟ್ರುಗಳು ಸತ್ಯ ಮೊನ್ನೆ ಕುಲ್ಬರ್ಗಾದಲ್ಲೂ ಆಯಿತು ಅಧಿಕಾರಿಗಳ ನಿಷ್ಠಾವಂತ ಅಧಿಕಾರಿಗಳು ಆತ್ಮಹತ್ಯೆಗಳು ಮಾಡ್ತಾ ಇದ್ದಾರೆ ಸರಣಿ ರೀತಿ ಆತ್ಮಹತ್ಯೆ ಆಗ್ತಾ ಇದೆ ಈಗ ಕಾಂಟ್ರಾಕ್ಟ್ರುಗಳ ಸರದಿ ಬಂದಿದೆ ಆತ್ಮಹತ್ಯೆ ಈಗ ಆತ್ಮಹತ್ಯೆಗೆ ಅರ್ಜಿ ಹಾಕೊಳ್ಳೋ ಅಂತ ಕಾಲ ಬಂದ್ಬಿಟ್ಟಿದೆ ಎಂಥ ಕಾಲ ಬಂದಿದೆ ಅಂತ ಹೇಳಿದ್ರೆ ಆತ್ಮಹತ್ಯೆ ಮಾಡಗಣಕ್ಕೆ ಅರ್ಜಿನ ಗವರ್ನರ್ಗೆ ಹಾಕುವಂಥ ಕಾಲ ಈ ಕಾಂಗ್ರೆಸ್ ಸರ್ಕಾರದಲ್ಲಿ ಬಂದಿದೆ ನೆನ್ನೆ ನೋಡಿದೆ ನಾನು ಸಿದ್ದರಾಮಯ್ಯನವರು ದಾಖಲೆ ಇದೆಯೇನ್ರಿ ಅರವತ್ತು ಪರ್ಸೆಂಟ್ಗೆ ದಾಖಲೆ ಇದೆಯಾ ಅಂತ ನಾನು ಹೇಳಿದ್ದೀನಿ ಈಗ ಯಾವ್ದಾವ್ದಕ್ಕೆ ಎಷ್ಟೆಷ್ಟು ಕೊಡ್ತಾ ಇದ್ದೀರಾ ಅಂತ ಹೇಳಿದ್ದೀನಿ ನಾನು ನೀವು ದಾಖಲೆ ಪೋಸ್ಟ್ ಅಂಟಿಸೋವಾಗ ನೀವ್ಯಾಕೆ ದಾಖಲೆ ಬಿಡುಗಡೆ ಮಾಡಿದ್ರಾ ಯಾವ ದಾಖಲೆ ಬಿಡುಗಡೆ ಮಾಡಿದ್ರೆ ತೋರಿಸಿ ನೀವು ಅವತ್ತು ಕಾಂಟ್ರಾಕ್ಟರ್ ಹೇಳಿರೋದನ್ನ ಹೇಳಿದ್ರಿ ಇವತ್ತು ಕಾಂಟ್ರಾಕ್ಟರ್ ನೆನೆ ಪ್ರೆಸ್ ಮೀಟಲ್ಲಿ ಹೇಳಿದಾರಲ್ಲ ನಲ್ವತ್ತು ಪರ್ಸೆಂಟ್ ಕಾಲ ಹೋಗಿ ಭಾಳ ದಿನಗಳಾಗೋಯ್ತು ಅಂತ ಹೇಳಿದರು ನೀವು ಅಲಿಗೇಷನ್ ಮಾಡುವಾಗ ದಾಖಲೆಗಳು ಬೇಕಾಗಿಲ್ಲ ಬಿಜೆಪಿ ಅಲಿಗೇಷನ್ ಮಾಡಿದ್ರೆ ದಾಖಲೆಗಳು ಕೊಡಬೇಕು ಇದು ಯಾವ ನ್ಯಾಯಪ್ಪ ಸಿದ್ದರಾಮಣ್ಣ ಇದು ಯಾವ ನ್ಯಾಯ ಇದು ಇದು ಪಕ್ಕಾ ಅರವತ್ತು ಪರ್ಸೆಂಟ್ ಸರ್ಕಾರ ಇದು ಸಿಕ್ಸ್ಟಿ ಪರ್ಸೆಂಟ್ ಲೂಟಿಯ ಸರ್ಕಾರ ಇದು ಡೌಟೇ ಇಲ್ಲ ಕುಮಾರಸ್ವಾಮಿ ಏನು ಹೇಳಿದ್ದಾರೆ ಅದನ್ನು ನಾನು ಸಮರ್ಥನೆ ಮಾಡ್ತೀನಿ